ಆಪರೇಷನ್ ಸಿಂಧೂರ ಯಶಸ್ವಿಯಾಗಿದ್ದು ಭಾರತ ಮತ್ತು pakistan ಗಡಿಭಾಗದಲ್ಲಿ ಯುದ್ಧದ ವಾತಾವರಣ ನಿರ್ಮಾಣವಾಗಿದೆ. ಸಿಂಧೂರ ಟು ಯುದ್ಧನೂ ಕೂಡ ಆಗಬಹುದು ಎನ್ನುವ ಆತಂಕ ಎದುರಾಗಿದೆ. ಹಾಗಾಗಿ ದೇಶದಲ್ಲಿ ಕಟ್ಟೆಚ್ಚರ ವಹಿಸಲಾಗಿದೆ. ಅದೇ ರೀತಿಯಾಗಿ ಮುದ್ರಣ ಕಾಶಿ ಗದಗ್ನಲ್ಲಿ ಕೂಡ ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಕೂಡ ಮಾಜಿ ಯೋಧಕರು ಕಾಯುವಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಜೊತೆಗೆ ಮಾತನಾಡಲು ಸಾಕಷ್ಟು ಮಾಜಿ ಯೋಧರಿದ್ದಾರೆ, ಅವರನ್ನು ಕೇಳೋಣ. ಸರ್, ಇವಾಗ ಯುದ್ಧದ ವಾತಾವರಣ ನಿರ್ಮಾಣವಾಗಿದೆ, ಗದಗ್ನಲ್ಲಿ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಒಬ್ಬರು ಮಾಜಿ ಸೈನಿಕರಿದ್ದಾರೆ. ಯಾವ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಿ ನೀವು ಅಂತ?
ಈ ಒಂದು ಇಪ್ಪತ್ತೆರಡರಂದು ನಡೆದಂಥ ಒಂದು ಹಿ ಇಪ್ಪತ್ತಾರು ಹಿಂದೂವಾದಿಗಳನ್ನು ಅವರು ನಮ್ಮ ಪಾಕಿಸ್ತಾನಿಗಳು ಕೊಂದಿದ್ದರು. ಅದರ ಒಂದು ಪ್ರತಿಕಾರವಾಗಿ ನಾವು ಆಪರೇಷನ್ ಸಿಂಧೂರ್ ಮೂಲಕ ಅವರಿಗೆ ಎಚ್ಚರಿಕೆಯನ್ನು ನೀಡಿದ್ದೇವೆ. ಈಗ ಯುದ್ಧದ ವಾತಾವರಣ ಪ್ರಾರಂಭವಾಗ್ತಾ ಇದೆ. ಇದರ ಒಂದು ಭಯಭೀತಿ ನಾವು ಪಾಕಿಸ್ತಾನಿಗೆ ನಾವು ಹರಡಿಸಿದ್ದೇವೆ. ಈಗಾಗಲೇ ಅವರಿಗೆ ಬ ಯುದ್ಧದ ಒಂದು ವಾತಾವರಣದ ಹಿನ್ನೆಲೆಯನ್ನು ನಾವು ಎಚ್ಚರಿಕೆ ಮೂಲಕ ನೀಡ್ತಾ ಇದ್ದೇವೆ. ಆ ಒಂದು ಯುದ್ಧದ ವಾತಾವರಣದ ಒಂದು ಪ್ರತಿಕಾ ಒಂದು ಸುವ್ಯವಸ್ಥೆ ಕಾಯ್ದು ಕಾಯ್ದುಕೊಳ್ಳಲು ಇವತ್ತಿನ ದಿವಸ ನಾವು ಗದಗ ಜಿಲ್ಲೆಯ ಉಸ್ತುವಾರಿ ಸಚ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಸಾಹೇಬರ ಮತ್ತು ಎಲ್ಲ ಜಿಲ್ಲಾಧಿಕಾರಿಗಳ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಹಾಗೂ ಎಲ್ಲ ಗದಗ ಜಿಲ್ಲಾ ಶಾಸಕರ ಒಂದು ನೇತೃತ್ವದಲ್ಲಿ ಮತ್ತು ಮಾಜಿ ಸೈನಿಕರ ಹಾಗೂ ಎಲ್ಲ ಗೃಹ ರಕ್ಷಕ ದಳಗಳ ಒಂದು ಸಹಯೋಗದೊಂದಿಗೆ ಇವತ್ತಿನ ದಿವಸ ನಾವು ಕೂಡ ನಾವು ಭಯ ಯುದ್ಧ ಒಂದು ಪ್ರಾರಂಭವಾದ ತಕ್ಷಣ ನಾವು ಯಾವ ರೀತಿಯಾಗಿ ನಮ್ಮ ಜನರನ್ನು ಸಾರ್ವಜನಿಕರನ್ನು ರಕ್ಷಣೆ ಮಾಡಬೇಕಂತಂದು ಒಂದು ಸುವ್ಯವಸ್ಥೆ ಕಾಯ್ದುಕೊಳ್ಳುವ ಒಂದು ವ್ಯವಸ್ಥೆಯನ್ನು ನಾವು ಕೂಡ ಗದಗ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೇವೆ.
ಎಲ್ಲ ಅಷ್ಟು ಅನುಭವ ಇರ್ತೈತಿ, ನೀವು ಮಾಜಿ ಸೈನಿಕರಿದ್ದೀರಿ, ಹಳ್ಳಿ ಹಳ್ಳಿ ಒಳಗೂ ಯುದ್ಧದ ವಾತಾವರಣ ಆತಂದ್ರೆ ಯಾವ ರೀತಿ ಪ್ಲ್ಯಾನ್ ಮಾಡ್ಕೊಳ್ತಿದ್ದೀರಿ?
ನಾವು ಯುದ್ಧ ಒಂದು ಪ್ರಾರಂಭವಾದ ತಕ್ಷಣ ಪ್ರಪ್ರಥಮವಾಗಿ ನಾವು ಎಲ್ಲ ಸಾರ್ವಜನಿಕರಲ್ಲಿ ಒಂದು ಯುದ್ಧದ ಒಂದು ಭಯಭೀತಿಯನ್ನು ನಾವು ಹೋಗಲಾಡ್ತಿದ್ದೀವಿ. ಆ ಯುದ್ಧದ ರೀತಿಯನ್ನು ನಾವು ಎಲ್ಲವರ ಒಂದು ಸಾರ್ವಜನಿಕರಿಗೆ ನಾವು ಮನವರಿ ಮನವರಿಕೆ ಮಾಡ್ತಿದ್ದೀವಿ. ಅದೇ ಅದರಲ್ಲಿರ್ತಕ್ಕಂಥ ಯುವಕರಿಗೆ ನಾವು ಯುದ್ಧದ ಒಂದು ನಾವು ಯಾವ ರೀತಿ ಮಾಜಿ ಸೈನಿಕರು ತರಬೇತಿಯನ್ನು ಪಡೆದುಕೊಂಡು ಬಂದಿದ್ದೇವೆ, ಆ ಒಂದು ಯುದ್ಧದ ವಾತಾವರಣ ಸಂದರ್ಭದಲ್ಲಿ ಆ ರೀತಿಯಾಗಿ ಇರಲು ನಾವು ಜನರಿಗೆ ಒಂದು ಸಲಹೆಗಳನ್ನು ನೀಡ್ತಾ ಇದ್ದೇವೆ. ಮತ್ತು ಈಗಾಗಲೇ ಯಾವ ಹಾಲಿ ಸೈನಿಕರು ಸರ್ವಿಸ್ನಲ್ಲಿರ್ತಕ್ಕಂಥ ಸೈನಿಕರು ರಜೆಗೆ ಬಂದಾಗ ವಾಪಸ್ ರೀಕಾಲ್ ಮಾಡಿದ್ದಾರೆ ಭಾರತೀಯ ಸೈನ್ಯವು. ಅವ ಅದವರ ಒಂದು ಹಾಲಿ ಸೈನಿಕರ ಒಂದು ಕುಟುಂಬವನ್ನು ಇವತ್ತಿನ ದಿವಸ ಅವರಿಗೆ ನಾವು ಧೈರ್ಯ ತುಂಬುವಂಥ ವ್ಯವಸ್ಥೆ ನಾವು ಎಲ್ಲ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಎಲ್ಲ ಸರ್ವ ಸದಸ್ಯರು ಪ್ರತಿ ಮನೆ ಮನೆಗೂ ಹೋಗಿ ಪ್ರತಿ ಹಳ್ಳಿಗಳಿಗೂ ನಾವು ಈ ಒಂದು ಸಂದೇಶವನ್ನು ಎಲ್ಲರಿಗೂ ಕಳಿಸ್ಕೊಡ್ತಾ ಇದ್ದೇವೆ.
ಅವಶ್ಯಕತೆ ಬಿದ್ದರೆ ನೀವು ಯುದ್ಧಕ್ಕೆ ಹೋಗ್ತೀರಿ?
ಹೋಗಲು ಸಿದ್ಧವಾಗಿದ್ದೇವೆ ಸರ. ನಮ್ಮ ಸಂಘದ ಎಲ್ಲ ಸ ಪದಾಧಿಕಾರಿಗಳು ಎಲ್ಲ ಸೇರಿಕೊಂಡು ನಾವು ಹೋಗಲು ತಯಾರಾಗಿರ್ತೀವಿ. ಯಾಕಪ್ಪ ಅಂದರೆ ನಮ್ಮಲ್ಲಿ ಎಲ್ಲ ರೀತಿಯಿಂದ ನಾವು ಟ್ರೈನಿಂಗ್ ಉಳ್ಳವರಾಗಿರ್ತೇವೆ. ಅದಕ್ಕಾಗಿ ಈಗ ಸಿಂಧೂರ್ ಅಂತ ಏನು ಈಗ ಒಂದು ವಿಜಯೋತ್ಸವ ನಾವು ಮಾಡ್ತಿದ್ದೀವಿ. ನಾವು ನಮ್ಮ ಹಳ್ಳಿಯಲ್ಲಿ ಇರುವಂಥ ಎಲ್ಲ ಗ್ರಾಮದ ಜನರಿಗೆ ಯಾವ ರೀತಿ ನಾವು ಟ್ರೈನಿಂಗ್ ಕೊಡಬೇಕು, ಅವರಿಗೆ ಅಕಸ್ಮಾತ್ ಇವಾಗ ಯುದ್ಧ ಆಯ್ತು ಸ್ಟಾರ್ಟ್ ಆಯಿತು ಅಂತಂದ್ರೆ ಯಾವುದಾದ್ರೂ ಫೈಟರ್ದು ಅಟ್ಯಾಕ್ ಆಗುತ್ತಪ್ಪ ಅಂತಂದ್ರೆ ಆವಾಗ ಸೈರನ್ ಬಾಸ್ ಬ ಸೌಂಡ್ ಬರ್ತಾ ಅದನ್ನು ಯಾವ ರೀತಿ ನಾವು ಅದನ್ನು ಆಲಿಸ್ಬೇಕು, ಆ ನಂತರ ನಾವು ರಾತ್ರಿ ಹೊತ್ತು ಯಾವ ರೀತಿ ಲೈಟ್ ಆಫ್ ಮಾಡಬೇಕು, ಆ ನಂತರ ನೀರಿನ ಯಾವ ರೀತಿ ನಾವು ಸಂರಕ್ಷಣೆ ಮಾಡಿ ಇಟ್ಕೋಬೇಕು, ಈ ಎಲ್ಲ ಒಂದು ನಮಗೆ ಗೊತ್ತಿರುವಂಥ ಒಂದು ವಿಷಯಗಳನ್ನು ಅವರಿಗೆ ತಿಳಿಸುವಂಥದ್ದು ನಾವು ಎಲ್ಲ ನಮ್ಮ ಮಾಜಿ ಸೈನಿಕರು ಸೇರಿಕೊಂಡು. ಯಾಕಂದ್ರೆ ನಮ್ಮ ಮಾಜಿ ಸೈನಿಕರಲ್ಲಿ ಪ್ರತಿಯೊಬ್ಬರಲ್ಲೂ ಒಂದೊಂದು ವಿದ್ಯೆಗಳಿರ್ತದೆ. ಒಬ್ಬರು ಡಾಕ್ಟರಾಗಿ ಕೆಲಸ ಮಾಡಿರ್ತಾರೆ, ಒಬ್ಬರು ಇಂಜಿನಿಯರಾಗಿ ಕೆಲಸ ಮಾಡಿರ್ತಾರೆ, ಪ್ರತಿಯೊಬ್ಬರು ಒಬ್ಬರು ಡ್ರೈವರಾಗಿ ಕೆಲಸ ಮಾಡಿರ್ತಾರೆ. ಈ ರೀತಿ ಇರೋದ್ರಿಂದ ನಮ್ಮವರು ಎಲ್ಲ ರೀತಿಯಿಂದ ಒಂದು ಪರಿಣಿತರಾಗಿರ್ತಾರೆ. ಅದಕ್ಕಾಗಿ ನಮ್ಮ ಎಲ್ಲ ಸೈನಿಕರು ಸೇರಿಕೊಂಡು ಜಿಲ್ಲೆ ಜಿಲ್ಲೆಯಲ್ಲಿ, ತಾಲೂಕು ತಾಲೂಕಿನಲ್ಲಿ, ಹಳ್ಳಿಯಲ್ಲಿ ಹೋಗಿ ನಮ್ಮಿಂದ, ಯಾಕಪ್ಪ ಅಂದ್ರೆ ನಾನು ಬರಬೇಕಾದ್ರೆ ನಾನೊಬ್ಬ ಸೈನಿಕನಲ್ಲಿ ಕೊಟ್ಟು ಬಂದಿರ್ತೀನಿ ನನ್ನ ಹೆಸರಲ್ಲೇ. ಅದಕ್ಕಾಗಿ ಸೈನ್ಯದೊಳಗೆ ನಮ್ಮನ್ನು ಕರೀಲಿಲ್ಲ ಅಂದರೂ ನಾನು ಇಲ್ಲಿ ನಿಂತ್ಕೊಂಡು ನಮ್ಮ ಎಲ್ಲ ಸೈನಿಕರ ಬಳಗದೊಂದಿಗೆ ನಾವೆಲ್ಲರೂ ಸೇರಿಕೊಂಡು ಈ ಯುದ್ಧಕ್ಕೆ ಸಾಥ್ ಕೊಡ್ತೀವಿ ಅಂತ ನಾನು ಹೇಳಲು ಬಯಸ್ತೀನಿ.
ಏನು ಒಟ್ಟಾರೆ ಹೇಳ್ಬೇಕಂತಂದರೆ ಗದಗಿನಲ್ಲಿ ಕೂಡ ಮಾಜಿ ಸಾಕಷ್ಟು ಸೈನಿಕರಿದ್ದಾರೆ. ಅವರ ಇವಾಗ ಅವರು ಯುದ್ಧದ ಪರಿಸ್ಥಿತಿ ಇದೆ. ಇಂಥ ಸಮಯದಲ್ಲಿ ಗದಗಿನಲ್ಲಿ ಕೂಡ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಮತ್ತು ಗ್ರಾಮೀಣ ಭಾಗದಲ್ಲಿ ಯಾವ ರೀತಿ ತಯಾರಿ ಮಾಡ್ಕೋಬೇಕನ್ನುವ ನಿಟ್ಟಿನಲ್ಲಿ ತಯಾರಿ ಮಾಡ್ಕೋತಾ ಇದ್ದಾರೆ. ಅವಶ್ಯಕತೆ ಬಂದರೆ ನಾವು ಕೂಡ ಯುದ್ಧಕ್ಕೆ ಹೋಗ್ತಾ ಇದ್ದೇವೆ ಅಂತ ಹೇಳ್ತಾರೆ. ನಮ್ಮ ಜೊತೆಗೆ ಮಾಜಿ ಸೈನಿಕರಿದ್ದಾರೆ, ಅವರನ್ನು ಕೇಳೋಣ. ಸರ್, ಇವಾಗ ಯಶಸ್ವಿಯಾಗಿದೆ ಎರಡು, ಈಗ ಈಗೂ ಕೂಡ ಇನ್ನೂ ಯುದ್ಧದ ವಾತಾವರಣ ನಿರ್ಮಾಣವಾಗಿದೆ. ಯುದ್ಧ ಯಾವಾಗಾದರೂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗ್ಬೋದು. ಯಾವ ರೀತಿ ರೆಡಿ ಇದ್ದೀರಿ ನೀವೆಲ್ಲ ಈಗ?
ಸರ್, ನಾವು ಯುದ್ಧ ಮಾಡಲಿಕ್ಕೆ ಯಾವಾಗ ಟ್ವೆಂಟಿ ಫೋರ್ ಅವರ್ಸ್ನ ಒಳಗೂ ನಮ್ಗೆ ಕಾಲ್ ಬರೋದು, ಮೆಸೇಜ್ ಬರೋದು, ಅದಕ್ಕೆ ನಾವು ತಯಾರಾಗಿದ್ದೀವಿ. ರೀಕಾಲ್ ಬರ್ಬೋದು ಅಥವಾ ಫೋನ್ ಬರ್ಬೋದು, ಅದಕ್ಕೆ ರೆಡಿ ಪೊಸಿಷನಲ್ಲಿ ಇದ್ದೇವೆ. ರೆಡಿ ಪೊಸಿಷನ್ ಇರಿ ಅಂತ ನಮ್ಗೆ ಇದಾಗಿದೆ. ನಾವು ರೆಡಿ ಪೊಸಿಷನ್ ಆಗಿದ್ದೀವಿ, ಯುದ್ಧ ಮಾಡಲಿಕ್ಕೆ ಹೋಗೋಕ್ಕೆ ತಯಾರಾಗಿದ್ದೀವಿ ಸರ್.
ಇಲ್ಲಿ ಗದಗ್ನಲ್ಲಿ ಕೂಡ ಸರ್, ಇವಾಗ ಅಕಸ್ಮಾತ್ ನಮ್ಮದು ದೂರ ಇದೆ ಗಡಿ ಭಾಗದಿಂದ, ಆದ್ರೆ ಅಥವಾ ಏನೋ ಆದರೂ ಆ ರೀತಿಯಲ್ಲಿ ನೀವು ಯಾವ ರೀತಿ ಸಿದ್ಧತೆ ಮಾಡ್ಕೋತಾ ಇದ್ದೀರಿ?
ನಮಗೆ ಡಿ ಸಿ ಸಾಹೇಬರ ಆದೇಶದಿಂದ, ಗದಗ ಜಿಲ್ಲೆಯಿಂದ ಏನೇ ಆದೇಶ ಸಿಕ್ಕರೂ ನಾವು ಮಾಜಿ ಸೈನಿಕರು, ಅಖಿಲ ಕರ್ನಾಟಕ ಮಾಜಿ ಸೈನಿಕ ಸಂಘದ ಎಲ್ಲ ಪದಾಧಿಕಾರಿಗಳು, ಎಲ್ಲ ಸದಸ್ಯರು ಕೂಡಿ ಏನು ನಮ್ಮ ಸಿವಿಲಿಯನ್ಸ್ಗೆ ಯಾವ ರೀತಿ ನಾವು ಅವರಿಗೆ ಯುದ್ಧದ ಅನುಭವವನ್ನು ಕೊಡಬೇಕು, ಆ ರೀತಿ ಕೊಟ್ಟು ನಾವು ಸೈನ್ಯಕ್ಕೆ ಎಲ್ಲರೂ ಯುದ್ಧಕ್ಕೆ ರೆಡಿ ಆಗಲಿಕ್ಕೆ ನಾವು ತಯಾರಿದ್ದೇವೆ.
ಒಟ್ಟಾರೆ ಹೇಳ್ಬೇಕಂತಂದರೆ ಗದಗ್ನಲ್ಲಿ ಕೂಡ ಸಾಕಷ್ಟು ಮಾಜಿ ಸೈನಿಕರು ಯುದ್ಧೋಪವಾದಿಯಾಗಿ ತಾವು ರೆಡಿ ಆಗ್ತಾ ಇದ್ದಾರೆ. ಯಾಕಂತಂದರೆ ಯಾವುದೇ ರೀತಿಯಲ್ಲಿ ಯುದ್ಧದ ಪರಿಸ್ಥಿತಿ ನಿರ್ಮಾಣವಾದರೆ ಗದಗ್ನಲ್ಲಿರುವಂಥ ನಾಗರಿಕರನ್ನು ರಕ್ಷಣೆ ಮಾಡೋದಾಗಿರ್ಬೋದು ಮತ್ತು ಯುದ್ಧಕ್ಕೆ ಹೋಗಲು ಕೂಡ ಮಾಜಿ ಸೈನಿಕರು ರೆಡಿಯಾಗಿದ್ದಾರೆ. ಹೀಗಾಗಿ ಏನು ಸಿಂಧೂರ ಆಪರೇಷನ್ ಸಿಂಧೂರ ಯಶಸ್ವಿಯಾಗಿದೆ. ಎರಡನೇ ಹಂತದಲ್ಲಿ ಕೂಡ ಭಾರತ ಮತ್ತು pakistan ಗಡಿಯಲ್ಲಿ ಯುದ್ಧದ ವಾತಾವರಣ ನಿರ್ಮಾಣವಾಗಿದೆ. ಯಾವ ಹಂತದಲ್ಲಿ ಎಂಥ ಪರಿಸ್ಥಿತಿಯಲ್ಲಿ ಕೂಡ ನಾವು ಸರ್ಕಾರದ ಜೊತೆ ಇದ್ದೇವೆ ಅಂತೇಳಿ ಮಾಜಿ ಸೈನಿಕರ ಮಾತಾಗಿದೆ. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತ, Republic Kannada, Gadag. Operation Sindhoor ಯಶಸ್ವಿಯಾಗಿದ್ದು ಭಾರತ ಮತ್ತು pakistan ಗಡಿಭಾಗದಲ್ಲಿ ಯುದ್ಧದ ವಾತಾವರಣ ನಿರ್ಮಾಣವಾಗಿದೆ. ಸಿಂಧೂರ ಟು ಯುದ್ಧನೂ ಕೂಡ ಆಗಬಹುದು ಎನ್ನುವ ಆತಂಕ ಎದುರಾಗಿದೆ. ಹಾಗಾಗಿ ದೇಶದಲ್ಲಿ ಕಟ್ಟೆಚ್ಚರ ವಹಿಸಲಾಗಿದೆ. ಅದೇ ರೀತಿಯಾಗಿ ಮುದ್ರಣ ಕಾಶಿ ಗದಗ್ನಲ್ಲಿ ಕೂಡ ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಕೂಡ ಮಾಜಿ ಯೋಧಕರು ಕಾಯುವಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಜೊತೆಗೆ ಮಾತನಾಡಲು ಸಾಕಷ್ಟು ಮಾಜಿ ಯೋಧರಿದ್ದಾರೆ, ಅವರನ್ನು ಕೇಳೋಣ. ಸರ್, ಇವಾಗ ಯುದ್ಧದ ವಾತಾವರಣ ನಿರ್ಮಾಣವಾಗಿದೆ, ಗದಗ್ನಲ್ಲಿ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಒಬ್ಬರು ಮಾಜಿ ಸೈನಿಕರಿದ್ದಾರೆ. ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿದ್ದೀರಿ ನೀವು ಅಂತ?
ಈ ಒಂದು ಇಪ್ಪತ್ತೆರಡರಂದು ನಡೆದಂಥ ಒಂದು ಹಿ ಇಪ್ಪತ್ತಾರು ಹಿಂದೂವಾದಿಗಳನ್ನು ಅವರು ನಮ್ಮ ಪಾಕಿಸ್ತಾನಿಗಳು ಕೊಂದಿದ್ದರು. ಅದರ ಒಂದು ಪ್ರತಿಕಾರವಾಗಿ ನಾವು ಆಪರೇಷನ್ ಸಿಂಧೂರ್ ಮೂಲಕ ಅವರಿಗೆ ಎಚ್ಚರಿಕೆಯನ್ನು ನೀಡಿದ್ದೇವೆ. ಈಗ ಯುದ್ಧದ ವಾತಾವರಣ ಪ್ರಾರಂಭವಾಗ್ತಾ ಇದೆ. ಇದರ ಒಂದು ಭಯ ಭೀತಿ ನಾವು pakistan ಗೆ ನಾವು ಹರಡಿಸಿದ್ದೇವೆ. ಈಗಾಗಲೇ ಅವರಿಗೆ ಬ ಯುದ್ಧದ ಒಂದು ವಾತಾವರಣದ ಹಿನ್ನೆಲೆಯನ್ನು ನಾವು ಎಚ್ಚರಿಕೆ ಮೂಲಕ ನೀಡ್ತಾ ಇದ್ದೇವೆ. ಆ ಒಂದು ಯುದ್ಧದ ವಾತಾವರಣದ ಒಂದು ಪ್ರತಿಕಾ ಒಂದು ಸುವ್ಯವಸ್ಥೆ ಕಾಯ್ದು ಕಾಯ್ದುಕೊಳ್ಳಲು ಇವತ್ತಿನ ದಿವಸ ನಾವು ಗದಗ ಜಿಲ್ಲೆಯ ಉಸ್ತುವಾರಿ ಸಚ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಸಾಹೇಬರ ಮತ್ತು ಎಲ್ಲ ಜಿಲ್ಲಾಧಿಕಾರಿಗಳ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಹಾಗೂ ಎಲ್ಲ ಗದಗ ಜಿಲ್ಲಾ ಶಾಸಕರ ಒಂದು ನೇತೃತ್ವದಲ್ಲಿ ಮತ್ತು ಮಾಜಿ ಸೈನಿಕರ ಹಾಗೂ ಎಲ್ಲ ಗೃಹ ರಕ್ಷಕ ದಳಗಳ ಒಂದು ಸಹಯೋಗದೊಂದಿಗೆ ಇವತ್ತಿನ ದಿವಸ ನಾವು ಕೂಡ ನಾವು ಭಯ ಯುದ್ಧ ಒಂದು ಪ್ರಾರಂಭವಾದ ತಕ್ಷಣ ನಾವು ಯಾವ ರೀತಿಯಾಗಿ ನಮ್ಮ ಜನರನ್ನು, ಸಾರ್ವಜನಿಕರನ್ನು ರಕ್ಷಣೆ ಮಾಡಬೇಕಂತಂದು ಒಂದು ಸುವ್ಯವಸ್ಥೆ ಕಾಯ್ದುಕೊಳ್ಳುವ ಒಂದು ವ್ಯವಸ್ಥೆಯನ್ನು ನಾವು ಕೂಡ ಗದಗ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೇವೆ.
ಎಲ್ಲ ಅಷ್ಟು ಅನುಭವ ಇರ್ತೈತಿ. ನೀವು ಮಾಜಿ ಸೈನಿಕರಿದ್ದೀರಿ, ಹಳ್ಳಿ ಹಳ್ಳಿ ಒಳಗೂ ಯುದ್ಧದ ವಾತಾವರಣ ಆತಂದ್ರೆ ಯಾವ ರೀತಿ ಪ್ಲ್ಯಾನ್ ಮಾಡ್ಕೊಳ್ತಿದ್ರಿ?
ನಾವು ಯುದ್ಧ ಒಂದು ಪ್ರಾರಂಭವಾದ ತಕ್ಷಣ ಪ್ರಪ್ರಥಮವಾಗಿ ನಾವು ಎಲ್ಲ ಸಾರ್ವಜನಿಕರಲ್ಲಿ ಒಂದು ಯುದ್ಧದ ಒಂದು ಭಯಭೀತಿಯನ್ನು ನಾವು ಹೋಗಲಾಡ್ತಿದ್ದೀವಿ. ಆ ಯುದ್ಧದ ರೀತಿಯನ್ನು ನಾವು ಎಲ್ಲವರ ಒಂದು ಸಾರ್ವಜನಿಕರಿಗೆ ನಾವು ಮನವರಿ ಮನವರಿಕೆ ಮಾಡ್ತಿದ್ದೀವಿ. ಅದೇ ಅದರಲ್ಲಿರ್ತಕ್ಕಂಥ ಯುವಕರಿಗೆ ನಾವು ಯುದ್ಧದ ಒಂದು ನಾವು ಯಾವ ರೀತಿ ಮಾಜಿ ಸೈನಿಕರು ತರಬೇತಿಯನ್ನು ಪಡೆದುಕೊಂಡು ಬಂದಿದ್ದೇವೆ, ಆ ಒಂದು ಯುದ್ಧದ ವಾತಾವರಣ ಸಂದರ್ಭದಲ್ಲಿ ಆ ರೀತಿಯಾಗಿ ಇರಲು ನಾವು ಜನರಿಗೆ ಒಂದು ಸಲಹೆಗಳನ್ನು ನೀಡ್ತಾ ಇದ್ದೇವೆ. ಮತ್ತು ಈಗಾಗಲೇ ಯಾವ ಹಾಲಿ ಸೈನಿಕರು ಸರ್ವಿಸ್ನಲ್ಲಿರ್ತಕ್ಕಂಥ ಸೈನಿಕರು ರಜೆಗೆ ಬಂದಾಗ ವಾಪಸ್ ರೀಕಾಲ್ ಮಾಡಿದ್ದಾರೆ ಭಾರತೀಯ ಸೈನ್ಯವು. ಅವ ಅದವರ ಒಂದು ಹಾಲಿ ಸೈನಿಕರ ಒಂದು ಕುಟುಂಬವನ್ನು ಇವತ್ತಿನ ದಿವಸ ಅವರಿಗೆ ನಾವು ಧೈರ್ಯ ತುಂಬುವಂಥ ವ್ಯವಸ್ಥೆ ನಾವು ಎಲ್ಲ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಎಲ್ಲ ಸರ್ವ ಸದಸ್ಯರು ಪ್ರತಿ ಮನೆ ಮನೆಗೂ ಹೋಗಿ ಪ್ರತಿ ಹಳ್ಳಿಗಳಿಗೂ ನಾವು ಈ ಒಂದು ಸಂದೇಶವನ್ನು ಎಲ್ಲರಿಗೂ ಕಳಿಸ್ಕೊಡ್ತಾ ಇದ್ದೇವೆ.
ಅವಶ್ಯಕತೆ ಬಿದ್ದರೆ ನೀವು ಯುದ್ಧಕ್ಕೆ ಹೋಗ್ತೀರಿ?
ಹೋಗಲು ಸಿದ್ಧವಾಗಿದ್ದೇವೆ ಸರ. ನಮ್ಮ ಸಂಘದ ಎಲ್ಲ ಸ ಪದಾಧಿಕಾರಿಗಳು ಎಲ್ಲ ಸೇರಿಕೊಂಡು ನಾವು ಹೋಗಲು ತಯಾರಾಗಿರ್ತೀವಿ. ಯಾಕಪ್ಪ ಅಂದರೆ ನಮ್ಮಲ್ಲಿ ಎಲ್ಲ ರೀತಿಯಿಂದ ನಾವು ಟ್ರೈನಿಂಗ್ ಉಳ್ಳವರಾಗಿರ್ತೇವೆ. ಅದಕ್ಕಾಗಿ ಈಗ ಸಿಂಧೂರ್ ಅಂತ ಏನು ಈಗ ಒಂದು ವಿಜಯೋತ್ಸವ ನಾವು ಮಾಡ್ತಿದ್ದೀವಿ. ನಾವು ನಮ್ಮ ಹಳ್ಳಿಯಲ್ಲಿ ಇರುವಂಥ ಎಲ್ಲ ಗ್ರಾಮದ ಜನರಿಗೆ ಯಾವ ರೀತಿ ನಾವು ಟ್ರೈನಿಂಗ್ ಕೊಡಬೇಕು, ಅವರಿಗೆ ಅಕಸ್ಮಾತ್ ಇವಾಗ ಯುದ್ಧ ಆಯ್ತು ಸ್ಟಾರ್ಟ್ ಆಯಿತು ಅಂತಂದ್ರೆ ಯಾವುದಾದ್ರೂ ಫೈಟರ್ದು ಅಟ್ಯಾಕ್ ಆಗುತ್ತಪ್ಪ ಅಂತಂದ್ರೆ ಆವಾಗ ಸೈರನ್ ಬಾರ್ಸ್ ಬ ಸೌಂಡ್ ಬರ್ತಾ ಅದನ್ನು ಯಾವ ರೀತಿ ನಾವು ಅದನ್ನು ಆಲಿಸ್ಬೇಕು, ಆ ನಂತರ ನಾವು ರಾತ್ರಿ ಹೊತ್ತು ಯಾವ ರೀತಿ ಲೈಟ್ ಆಫ್ ಮಾಡಬೇಕು, ಆ ನಂತರ ನೀರಿನ ಯಾವ ರೀತಿ ನಾವು ಸಂಘರ್ಷಣೆ ಮಾಡಿ ಇಟ್ಕೋಬೇಕು, ಈ ಎಲ್ಲ ಒಂದು ನಮಗೆ ಗೊತ್ತಿರುವಂಥ ಒಂದು ವಿಷಯಗಳನ್ನು ಅವರಿಗೆ ತಿಳಿಸುವಂಥದ್ದು ನಾವು ಎಲ್ಲ ನಮ್ಮ ಮಾಜಿ ಸೈನಿಕರು ಸೇರಿಕೊಂಡು. ಯಾಕಂದ್ರೆ ನಮ್ಮ ಮಾಜಿ ಸೈನಿಕರಲ್ಲಿ ಪ್ರತಿಯೊಬ್ಬರಲ್ಲೂ ಒಂದೊಂದು ವಿದ್ಯೆಗಳಿರ್ತದೆ. ಒಬ್ಬರು ಡಾಕ್ಟರಾಗಿ ಕೆಲಸ ಮಾಡಿರ್ತಾರೆ, ಒಬ್ಬರು ಇಂಜಿನಿಯರಾಗಿ ಕೆಲಸ ಮಾಡಿರ್ತಾರೆ, ಪ್ರತಿಯೊಬ್ಬರು ಒಬ್ಬರು ಡ್ರೈವರಾಗಿ ಕೆಲಸ ಮಾಡಿರ್ತಾರೆ. ಈ ರೀತಿ ಇರೋದ್ರಿಂದ ನಮ್ಮವರು ಎಲ್ಲ ರೀತಿಯಿಂದ ಒಂದು ಪರಿಣಿತರಾಗಿರ್ತಾರೆ. ಅದಕ್ಕಾಗಿ ನಮ್ಮ ಎಲ್ಲ ಸೈನಿಕರು ಸೇರಿಕೊಂಡು ಜಿಲ್ಲೆ ಜಿಲ್ಲೆಯಲ್ಲಿ, ತಾಲೂಕು ತಾಲೂಕಿನಲ್ಲಿ, ಹಳ್ಳಿಯಲ್ಲಿ ಹೋಗಿ ನಮ್ಮಿಂದ, ಯಾಕಪ್ಪ ಅಂದ್ರೆ ನಾನು ಬರಬೇಕಾದ್ರೆ ನಾನೊಬ್ಬ ಸೈನಿಕನಲ್ಲಿ ಕೊಟ್ಟು ಬಂದಿರ್ತೀನಿ ನನ್ನ ಹೆಸರಲ್ಲೇ. ಅದಕ್ಕಾಗಿ ಸೈನ್ಯದೊಳಗೆ ನಮ್ಮನ್ನು ಕರೀಲಿಲ್ಲ ಅಂದರೂ ನಾನು ಇಲ್ಲಿ ನಿಂತ್ಕೊಂಡು ನಮ್ಮ ಎಲ್ಲ ಸೈನಿಕರ ಬಳಗದೊಂದಿಗೆ ನಾವೆಲ್ಲರೂ ಸೇರಿಕೊಂಡು ಈ ಯುದ್ಧಕ್ಕೆ ಸಾಥ್ ಕೊಡ್ತೀವಿ ಅಂತ ನಾನು ಹೇಳಲು ಬಯಸ್ತೀನಿ.
ಏನು ಒಟ್ಟಾರೆ ಹೇಳ್ಬೇಕಂತಂದರೆ ಗದಗಿನಲ್ಲಿ ಕೂಡ ಮಾಜಿ ಸಾಕಷ್ಟು ಸೈನಿಕರಿದ್ದಾರೆ. ಅವರು ಇವಾಗ ಅವರು ಯುದ್ಧದ ಪರಿಸ್ಥಿತಿ ಇದೆ. ಇಂಥ ಸಮಯದಲ್ಲಿ ಗದಗಿನಲ್ಲಿ ಕೂಡ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಮತ್ತು ಗ್ರಾಮೀಣ ಭಾಗದಲ್ಲಿ ಯಾವ ರೀತಿ ತಯಾರಿ ಮಾಡ್ಕೋಬೇಕನ್ನುವ ನಿಟ್ಟಿನಲ್ಲಿ ತಯಾರಿ ಮಾಡ್ಕೋತಾ ಇದ್ದಾರೆ. ಅವಶ್ಯಕತೆ ಬಂದರೆ ನಾವು ಕೂಡ ಯುದ್ಧಕ್ಕೆ ಹೋಗ್ತಾ ಇದ್ದೇವೆ ಅಂತ ಹೇಳ್ತಾರೆ. ನಮ್ಮ ಜೊತೆಗೆ ಮಾಜಿ ಸೈನಿಕರಿದ್ದಾರೆ, ಅವರನ್ನು ಕೇಳೋಣ. ಸರ್, ಇವಾಗ ಯಶಸ್ವಿಯಾಗಿದೆ ಎರಡು, ಈಗ ಈಗೂ ಕೂಡ ಇನ್ನೂ ಯುದ್ಧದ ವಾತಾವರಣ ನಿರ್ಮಾಣವಾಗಿದೆ. ಯುದ್ಧ ಯಾವಾಗಾದರೂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗ್ಬೋದು. ಯಾವ ರೀತಿ ರೆಡಿ ಇದ್ದೀರಿ ನೀವೆಲ್ಲ ಈಗ?
ಸರ್, ನಾವು ಯುದ್ಧ ಮಾಡಲಿಕ್ಕೆ ಯಾವಾಗ ಟ್ವೆಂಟಿ ಫೋರ್ ಅವರ್ಸ್ನ ಒಳಗೂ ನಮ್ಗೆ ಕಾಲ್ ಬರೋದು, ಮೆಸೇಜ್ ಬರೋದು, ಅದಕ್ಕೆ ನಾವು ತಯಾರಾಗಿದ್ದೀವಿ.
ರೀಕಾಲ್ ಬರ್ಬೋದು ಅಥವಾ ಫೋನ್ ಬರ್ಬೋದು, ಅದಕ್ಕೆ ರೆಡಿ ಪೊಸಿಷನಲ್ಲಿ ಇದ್ದೇವೆ. ರೆಡಿ ಪೊಸಿಷನ್ ಇರಿ ಅಂತ ನಮ್ಗೆ ಇದಾಗಿದೆ. ನಾವು ರೆಡಿ ಪೊಸಿಷನ್ ಆಗಿರ್ತೀವಿ, ಯುದ್ಧ ಮಾಡ್ಲಿಕ್ಕೆ ಹೋಗೋಕ್ಕೆ ತಯಾರಾಗಿದ್ದೀವಿ ಸರ್.
ಇಲ್ಲಿ ಗದಗ್ನಲ್ಲಿ ಕೂಡ ಸರ್, ಇವಾಗ ಅಕಸ್ಮಾತ್ ನಮ್ಮದು ದೂರ ಇದೆ ಗಡಿ ಭಾಗದಿಂದ, ಆದರೆ ಅಥವಾ ಏನೋ ಆದರೂ ಆ ರೀತಿಯಲ್ಲಿ ನೀವು ಯಾವ ರೀತಿ ಸಿದ್ಧತೆ ಮಾಡ್ಕೋತಾ ಇದ್ದೀರಿ?
ನಮಗೆ ಡಿ ಸಿ ಸಾಹೇಬರ ಆದೇಶದಿಂದ ಗದಗ ಜಿಲ್ಲೆಯಿಂದ ಏನೇ ಆದೇಶ ಸಿಕ್ಕರೂ ನಾವು ಮಾಜಿ ಸೈನಿಕರು, ಅಖಿಲ ಕರ್ನಾಟಕ ಮಾಜಿ ಸೈನಿಕ ಸಂಘದ ಎಲ್ಲ ಪದಾಧಿಕಾರಿಗಳು, ಎಲ್ಲ ಸದಸ್ಯರು ಕೂಡಿ ಏನು ನಮ್ಮ ಸಿವಿಲಿಯನ್ಸ್ಗೆ ಯಾವ ರೀತಿ ನಾವು ಅವರಿಗೆ ಯುದ್ಧದ ಅನುಭವವನ್ನು ಕೊಡಬೇಕು ಆ ರೀತಿ ಕೊಟ್ಟು ನಾವು ಸೈನ್ಯಕ್ಕೆ ಎಲ್ಲರೂ ಯುದ್ಧಕ್ಕೆ ರೆಡಿ ಆಗಲಿಕ್ಕೆ ನಾವು ತಯಾರಿದ್ದೇವೆ.
ಒಟ್ಟಾರೆ ಹೇಳ್ಬೇಕಂತಂದರೆ ಗದಗ್ನಲ್ಲಿ ಕೂಡ ಸಾಕಷ್ಟು ಮಾಜಿ ಸೈನಿಕರು ಯುದ್ಧೋಪವಾದಿಯಾಗಿ ತಾವು ರೆಡಿ ಆಗ್ತಾ ಇದ್ದಾರೆ. ಯಾಕಂತಂದರೆ ಯಾವುದೇ ರೀತಿಯಲ್ಲಿ ಯುದ್ಧದ ಪರಿಸ್ಥಿತಿ ನಿರ್ಮಾಣವಾದರೆ ಗದಗ್ನಲ್ಲಿರುವಂಥ ನಾಗರಿಕರನ್ನು ರಕ್ಷಣೆ ಮಾಡೋದಾಗಿರ್ಬೋದು ಮತ್ತು ಯುದ್ಧಕ್ಕೆ ಹೋಗಲು ಕೂಡ ಮಾಜಿ ಸೈನಿಕರು ರೆಡಿಯಾಗಿದ್ದಾರೆ. ಹೀಗಾಗಿ ಏನು ಸಿಂಧೂರ ಆಪರೇಷನ್ ಸಿಂಧೂರ ಯಶಸ್ವಿಯಾಗಿದೆ. ಎರಡನೇ ಹಂತದಲ್ಲಿ ಕೂಡ ಭಾರತ ಮತ್ತು pakistan ಗಡಿಯಲ್ಲಿ ಯುದ್ಧದ ವಾತಾವರಣ ನಿರ್ಮಾಣವಾಗಿದೆ. ಯಾವ ಹಂತದಲ್ಲಿ ಎಂಥ ಪರಿಸ್ಥಿತಿಯಲ್ಲಿ ಕೂಡ ನಾವು ಸರ್ಕಾರದ ಜೊತೆ ಇದ್ದೇವೆ ಅಂತೇಳಿ ಮಾಜಿ ಸೈನಿಕರ ಮಾತಾಗಿದೆ. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತ, Republic Kannada, Gadag.